ನಮಸ್ಕಾರ, ಮತ್ತೊಮ್ಮೆ ಗೀತಾ ನಿಮ್ಮ ಜೊತೆಗೆ. ಈ ಸಾರಿ ನನ್ನ ಕಥೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನನಗೆ ಸಣ್ಣವಳಿಂದ ಒಂದೇನೆಂದರೆ, ಒಂದು ಮನಸ್ಸಲ್ಲಿ ಮಾತಾಡೋದು, ದೇವ್ರ ಹತ್ರ ಏನು ಬೇಕು ಅವ್ರಿಗೆ ಕೇಳೋದು. ಸಣ್ಣವಳು, ತುಂಬ ಸಣ್ಣವಳಿಂದ ಇದು ನನಗೆ ಅಭ್ಯಾಸ ಇದೆ. ಬಟ್ ನನ್ನ ಮದುವೆ ಆದಮೇಲೆ ಕನಸು ನನಸಾಯಿತು. ಇದು ನನ್ನ ಈ ಕಥೆಯ ಹೆಸರು ನಾನು ಕೊ ಯಾಕೆ ಕೊಟ್ಟಿದ್ದೀನಿ ಅಂದರೆ, ನನಗೆ ತುಂಬ ಜನಕ್ಕೆ ಇದು ಹೆಲ್ಪ್ ಆಗ್ಬೋದು. ಅದಕ್ಕೋಸ್ಕರ ನಾನು ಮೊದಲನೇ ಸ್ಟೋರಿಯಾಗಿ ಯೂಸ್ ಮಾಡ್ತಾ ಇದ್ದೀನಿ. ನನ್ನ ಮದುವೆ ಆಗಿ December first two thousand eighty ಫೋರಲ್ಲಿ ನನ್ನ ಮದುವೆ ಆಯಿತು. ಭಾಳ ಬೇಗ ನಾನು ಪ್ರೆಗ್ನೆಂಟ್ ಆದೆ. ನಾನು ಪ್ರೆಗ್ನೆಂಟ್ ಇರಬೇಕಾದ್ರೆ may be third month fourth ಮಂತಿಗೆ ನಮ್ಮ ನನ್ನ ಹಸ್ಬೆಂಡಿಗೆ ಮಸೂರಿ ಟ್ರಾನ್ಸ್ಫರ್ ಆಯಿತು. ನಾವು ಡೆಲ್ಲಿಯಲ್ಲಿದ್ವಿ. ಆಗ ನನಗೆ ಹಿಂದಿ ಬರ್ತಾ ಇರಲಿಲ್ಲ, ಯಾರೂ ಗೊತ್ತಿರಲಿಲ್ಲ. ಹೊಸ್ದಾಗಿ ಹೋಗಿದ್ವಿ ಮಾತ್ರ ಡೆಲ್ಲಿಗೆ. ಅಷ್ಟು ಬೇಗ ಇವ್ರಿಗೆ ಟ್ರೈನಿಂಗಿಗೆ ಮಸೂರಿ ಕಳಿಸ್ಬಿಟ್ರು. ನಾನು ಒಬ್ಬಳೇ. ಸೊ ಏನೋ ಭಯ ಭೀತಿ, ಬಾಗಿಲು ತೆಗೆದು ಹೊರಗಡೆ ಹೋಗ್ಲಿಕ್ಕೆ ಭಯ, ತುಂಬ ಕಷ್ಟ ಆಗ್ತಾಯಿತ್ತು ನನಗೊಬ್ಬಳಿಗೆ ಒಳಗಡೆ ಇರಲಿಕ್ಕೆ ಆ ರೀತಿ. ಒಂದು ಸಾರಿ ಇವರು ಬಂದು ಹೋಗೋರಿದ್ದರು, ಒಂದು ತಿಂಗಳಿಗೆ ಎರಡು ಸತಿ ಬರೋರು, ನೋಡ್ಕೊಂಡು ಹೋಗೋರು. ಅವ್ರಿಗೂ ಅಲ್ಲಿ ಟೆನ್ಷನ್ ಆಗ್ತಾಯಿತ್ತು. ಒಂದು ಒಂದು ಸಾರಿ ಏನಾಯಿತು ಅಂತ ಹೇಳಿದರೆ, ನನ್ನ ಪ್ರೆಗ್ನೆನ್ಸಿಯಲ್ಲಿ ಫಸ್ಟ್ ನನಗೆ ಒಂದು ಫೋರ್ತ್ ಮಂತ್ ಇರಬೇಕಾದ್ರೆ, ಫೋರ್ತ್ ಫಿಫ್ತ್ ಮಂತ್ ಇರಬೇಕಾದ್ರೆ ನನಗೆ ತುಂಬ ಜ್ವರ ಬಂತು. ಜ್ವರ ಬಂದು ನನಗೆ ಟೈಫಾಯ್ಡ್ ಅಂತ ನಂಗೆ ಗೊತ್ತಾಗಿರಲಿಲ್ಲ. ಸೊ ತುಂಬ ಇದು ಮಲೇರಿಯಾ, ಟೈಫಾಯ್ಡ್ ಆ ರೀತಿ ತುಂಬ ಜ್ವರ ಬಂದು ನಾನು ನಡುಗ್ತಾ ಇದ್ದೆ. ನನಗೆ ಬೆಡ್ಶೀಟ್ ನನ್ನ ಮೈ ಮೇಲೆ ಹಾಕೋಕ್ಕೆ ಭಯ, ಯಾಕಂದರೆ ಮಗುಗೇನಾದರೂ ಹೆಚ್ಚು ಕಡಿಮೆ ಆದರೆ ಭಾರ ಹಾಕ್ಕೊಂಡ್ರೆ ಅಂತ ಹೇಳಿಬಿಟ್ಟು. ಮೂರು ದಿನ ನಾನು ಊಟನೇ ಮಾಡಿರಲಿಲ್ಲ. ಸೊ ಹೊಟ್ಟೆ ಹಸು, ಜ್ವರ, ಇವ್ರು ಬೇರೆ ಮಾಸು. ಆ ಟೈಮಲ್ಲಿ ನಮ್ಮ ಹತ್ರ ಫೋನೆಲ್ಲ ಇರಲಿಲ್ಲ, ತುಂಬ ಕಷ್ಟ ಆಗೋದು. ಆಫೀಸಿಂದ ನಮ್ಗೆ ಯಾರಾದರೂ ಹೇಳಬೇಕು ಇವ್ರು ಎಲ್ಲಿದ್ದಾರೆ ಅಂತ ಹೇಳಿಬಿಟ್ಟು, ಅವ್ರಿಗೇನು ಹೇಳಬೇಕು ಅಂತ. ಅವರು ಟ್ರೈನಿಂಗಲ್ಲಿ ಜಾಸ್ತಿ ನನ್ನ ಹತ್ರ ಮಾತಾಡೋಕ್ಕಾಗ್ತಾ ಇರಲಿಲ್ಲ. ಆಮೇಲೆ ಹೀಗಿರಬೇಕಾದ್ರೆ ನನಗೆ ಒಂದು ದಿವಸ ತುಂಬ ಭಯ ಆಗಿಬಿಡ್ತು. ಭಯ ಆಗಿಬಿಟ್ಟು ನಾನು ಬಾಗಿಲು ಕಿಟಕಿ ಎಲ್ಲ ಓಪನ್ ಇಟ್ಟು ಎಲ್ಲ ಲೈಟ್ಗಳನ್ನ ಹಾಕ್ಕೊಂಡು ಕೂತ್ಕೊಂಡ್ಬಿಟ್ಟೆ ರಾತ್ರಿ. ಯಾಕಂದರೆ ಒಂದು ವೇಳೆ ನನಗೇನಾದರೂ ಆದರೆ ಅಕ್ಕಪಕ್ಕದವ್ರಿಗೆ ಗೊತ್ತಾಗಬೇಕಲ್ಲ, ಅಟ್ಲೀಸ್ಟ್ ಏನಾದರೂ ಆಗಿದೆ ಒಳಗೆ ಅಂತ ತುಂಬ ಹೆದರಿಕೆ ಆಯಿತು. ಸೊ ನಮ್ಮ ಮುಂದ್ಗಡೆ ಮನೇಲಿ ಒಂದು ಬೆಂಗಾಲಿ ಕಪ್ಪಲ್ ಇತ್ತು, ಸ್ವಲ್ಪ ಏಜ್ಡ್ ಅವರು. ಅವ್ರಿಗೇನಾಯಿತು ಅಂದರೆ, ಅವ್ರಿಗೆ ಯಾವಾಗಲೂ ನೋಡೋದು ನೋ ಅವ್ರಿಗೆ ಬೆಂಗಾಲಿ ಬಿಟ್ಟು ಬೆಂಗಾಲಿ ಬಿಟ್ಟರೆ ಬೇರೆ ಭಾಷೆ ಬರ್ತಾಯಿಲ್ಲ ಹೆಂಗಸಿಗೆ. ಸೊ ಅವ್ರು ಯಾವಾಗಲೂ ಕಿಟಕಿಯಿಂದ ನನ್ನನ್ನು ನೋಡೋದು. ಅವತ್ತು ನನ್ನ ಅದೃಷ್ಟಕ್ಕೆ ರಾತ್ರಿ ಒಂದೂವರೆ ಅಷ್ಟೊತ್ತಿಗೆ ಅವ್ರು ನನಗೆ ನೋಡಿದರು. ತಕ್ಷಣ ಅವರ ಹಸ್ಬೆಂಡ್ನ ಕರ್ಕೊಂಡು ನನ್ನ ಮನೆಗೆ ಬಂದರು. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ನನ್ನ ನನ್ನ ಜೊತೆ ಯಾರೂ ಇಲ್ಲ ಅಂತ. ನನಗೆ ಜ್ವರ ನೋಡಿ, ನನ್ನ ಕಷ್ಟ ನೋಡಿ ಅವ್ರಿಗೆ ತುಂಬ ಭಯ ಆಗಿಬಿಡ್ತು. ತಕ್ಷಣ ಅವ್ರ ಹಸ್ಬೆಂಡ್ ಹೇಳಿದರು ಇಂಗ್ಲೀಷಲ್ಲಿ, ನಾನೀಗ ನಾನು ಇಲ್ಲೇ ಇರ್ತೀನಿ, ಅವ್ರಿಗೆ ಅಷ್ಟು ಬೇಗ ಹೋಗಿ ಅನ್ನ ಬಿಸಿ ಮಾಡಿ, ಸಾರೆಲ್ಲ ಬಿಸಿ ಮಾಡಿ.
ಬೇಗ ಬೇಗ ಊಟ ಎಲ್ಲ ತೊಗೊಂಬಂದು ಕೊಟ್ಟರು ಅವ್ರು ನನಗೆ. ಅಷ್ಟು ರಾತ್ರಿಯಲ್ಲಿ ನಾನು ಮೂರು ವರ್ಷ ಊಟ ಮಾಡದೇ ಇರೋ ಥರ ಚೆನ್ನಾಗಿ ಊಟ ಮಾಡಿಬಿಟ್ಟೆ. ತಕ್ಷಣ ಅವ್ರು ನಂಗೆ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ನಾನು ಹೋಲಿ ಫ್ಯಾಮಿಲಿಯಲ್ಲಿ ನಂದು ಪ್ರೆಗ್ನೆನ್ಸಿ ಇದು ಟೆಸ್ಟ್ಗೋಸ್ಕರ ಅಲ್ಲಿ ಹೋಗ್ತಾಯಿದ್ದೆ. ಪಾಪ ಅವ್ರು ಕರ್ಕೊಂಡು ಹೋದರು. ಅಲ್ಲಿ ಹೋದಾಗ ನನಗೆ ಒಬ್ಬರು ಮ್ಯಾಂಗ್ಳೂರ್ ಅವರು ಪರಿಚಯ ಆಯಿತು, ಜೆಸ್ಸಿ ಅಂತ ಹೇಳಿಬಿಟ್ಟು. ಅವರು ನನಗೆ ಚೆನ್ನಾಗಿ ನೋಡಿಕೊಂಡ್ರು ಹಾಸ್ಪಿಟ್ಲಲ್ಲಿ. ಸೊ ಎಲ್ಲ ಮುಗೀತು ಹಾಸ್ಪಿಟ್ಲಲ್ಲಿ. ಆಮೇಲೆ ನಮ್ಮ ಫ್ರೆಂಡ್ಸ್ ಫೋನ್ ಮಾಡಿದರು ನಮ್ಮ ನನ್ನ ಹಸ್ಬೆಂಡಿಗೆ, ಅವ್ರು ಕೂಡ ಬಂದರು. So they all took care of me. Then ನಾವು ಮನೆಗೆ ವಾಪಸ್ ಬಂದ್ವಿ. ಬಂದ್ಬಿಟ್ಟು ಸ್ವಲ್ಪ ದಿನ ಆಯಿತು, ನಾನೆಲ್ಲ ಅಡ್ಜಸ್ಟ್ ಆಗದೆ ಚೆನ್ನಾಗಿ. ಬಟ್ ಈ ನನ್ನ ನಿಜವಾದ ಕಥೆಯಲ್ಲಿ ಇದು ಮೊದಲನೇ ಅಧ್ಯಾಯ ಈ ನನ್ನ ಮದುವೆ ಆದಮೇಲೆ. ಯಾಕಂದರೆ ಹೇಗೆ ನನಗೆ ಸಹಾಯ ಸಿಕ್ತು ಅಂತ ಹೇಳಿಬಿಟ್ಟು. ನೆಕ್ಸ್ಟ್ ಅವರು ಎಲ್ಲರೂ ತಮ್ಮ ತಮ್ಮ ಕೆಲಸಕ್ಕೆ ಹೋದರು. ಆಮೇಲೆ ನನ್ನ ಯಜಮಾನರು ವಾಪಸ್ ಹೋಗಬೇಕಾಯಿತು ಮಸೂರಿಗೆ. ಸೊ ನನಗೆ ಸೆವೆಂತ್ ಮಂತ್ ತುಂಬಿತ್ತು. ನಾನು ಏಯ್ತ್ ಮಂತ್ಗೆ ನನ್ನ ಕಾಂಪೌಂಡ್ ಹತ್ರ ನಿಂತ್ಕೊಂಡು ನಾನು ಯೋ ಸಡನ್ ನನಗೊಂದು ಯೋಚನೆ ಬಂತು, ಅರೆ ನನಗೆ ಇವಾಗ ಎಂಟನೇ ತಿಂಗಳು, ಏನು ಮಾಡೋದು? ಎಲ್ಲರೂ ಹೇಳ್ತಾರೆ ಏಯ್ತ್ ಮಂತಿಗೆ ನಿಮ್ಮದು ಮಗುವಿನ ಬಟ್ಟೆ ಎಲ್ಲ ರೆಡಿ ಇಟ್ಕೊಬೇಕು, ಯಾವ ಟೈಮಲ್ಲಿ ಬೇಕಾದರೂ ಬ ಬೇಬಿ ಆಗ್ಬೋದು ಅಂತ. ಯಾರ ಹತ್ರನಾದರೂ ಮಾತಾಡೋಣ ಅಂದರೆ ಒಬ್ರಿಗೂ ಭಾಷೆ, ನನಗೆ ಭಾಷೆ ಬರೋದಿಲ್ಲ. ಆಮೇಲೆ ಏನಂತ ಕೇಳೋದು, ಈಗ ಎಲ್ಲಿಂದ ಬಟ್ಟೆ ತರೋದು? ಆದರೆ ನನಗೆ ಒಂದು ದೇವರ ಗಿಫ್ಟ್ ಏನಂದರೆ, ಎಲ್ಲಿದ್ರೂ ನಾನು ಯಾವಾಗಲೂ ಕನಸು ಕಾಣ್ತಾ ಇರ್ತೀನಿ. ಆಮೇಲೆ ಆ ಕನಸಲ್ಲಿ ನಾನು ನಂಬಿಕೆ ಇಡ್ತೀನಿ. ಕನಸು ಏನು ಕಾಣ್ತೀನಿ ಅಂದರೆ, ನನಗೇನಾದರೂ ಬೇಕಾದರೆ ನಾನು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಕೆಟ್ಟದನ್ನು ಯೋಚನೆ ಮಾಡಲ್ಲ, ಒಳ್ಳೆಯದನ್ನು ಯೋಚನೆ ಮಾಡ್ತೀನಿ. ಏನಂದರೆ ಈಗ ನನಗೆ ಎಂಟನೇ ಮಂತ್ ಆಗ್ತಾ ಬಂತು, ಇವಾಗ ಹೇಗಪ್ಪ ನಾನು ಮಾಡಬೇಕಂತ ತಕ್ಷಣ ನನಗೆ ಜ್ಞಾಪಕ ಬಂತು. ನಾನು ವಿಜುವಲೈಸ್ ಮಾಡಲಿಕ್ಕೆ ಶುರು ಮಾಡಿದೆ. ನನ್ನ ಚಿತ್ ನನ್ನ ಮನಸ್ಸಲ್ಲಿರೋ ಆಸೆಗಳನ್ನ ಚಿತ್ರಿಸಲು ಚಿತ್ರೀಕರಣ ಚಿತ್ರಿಸಲು ಶುರು ಮಾಡಿದೆ. ಏನಂದರೆ, ಯಾರೋ ನಾನು ಇಲ್ಲಿ ನಿಂತಾಗ ಆ ಕಡೆಯಿಂದ ಯಾರೋ ಹೋಗ್ತಾ ಇದ್ದಾರೆ, ನನ್ನ ನೋಡಿ ನನ್ನ ಹತ್ರ ದಿನ ಮಾತಾಡ್ತಾ ಇದ್ದಾರೆ, ನನಗೆ ಧೈರ್ಯ ಕೊಡ್ತಾರೆ, ಯಾರೋ ನನಗೆ ಬಟ್ಟೆ ತಂದು ಕೊಡ್ತಾರೆ ಮಗುದು, ಯಾರೋ ನನಗೆ ಹಾಸ್ಪಿಟ್ಲಿಗೆ ಹೋಗಿ ಹೆಲ್ಪ್ ಮಾಡ್ತಾರೆ. ಈ ನನ್ನ ಕನಸಿನಲ್ಲಿ ನಾನು ಯಾವಾಗಲೂ ಆ ಬರೋ ಹೋಗೋರಿಗೆ ಕೂಡ ತುಂಬ thanks ಹೇಳ್ತೀನಿ, ತುಂಬ ಧನ್ಯವಾದಗಳು, ಗ್ರೇಟ್ಫುಲ್ ಆಗಿದ್ದೀನಿ ನಾನು ನಿಮಗೆ. ಯಾಕಂದರೆ ನೀವು ಇಲ್ಲದೇ ಇದ್ದಿದ್ದರೆ ನನಗೆ ಏನೂ ಗೊತ್ತಾಗ್ತಾ ಇರಲಿಲ್ಲ. ಎಷ್ಟು ಇದೆಲ್ಲ ನನ್ನ ಕನಸು. ಅಷ್ಟು ಚೆನ್ನಾಗಿ ಚಿತ್ರಿಸ್ತಾ ಇದ್ದೆ ನಾನು. ತುಂಬ ಖುಷಿಯಾಗೋದು ನನಗೆ. ಕನಸಿಂದ ಹೊರಗೆ ಬಂದಿದ ತಕ್ಷಣ ನಾನು ದೇವ್ರಿಗೆ thanks ಹೇಳ್ತಾ ಇದ್ದೆ, ಎಷ್ಟೊಳ್ಳೆ ಕನಸುಗಳು ನನಗೆ ತೋರಿಸ್ದೆ ನೀನು, ನಾನು ಯಾಕೆ ಹೆದರಬೇಕು, ನೀನು ಇರಬೇಕಾದ್ರೆ ನನ್ನ ಜೊತೆಗೆ. ಇವರೇ ಇರಬೇಕು ಅವರೇ ಇರಬೇಕು ಅನ್ನೋದು ಮುಖ್ಯ ಅಲ್ಲ, ನನಗೆ ಯಾರಾದರೂ ನೀನು ಕಳಿಸೇ ಕಳಿಸ್ತೀಯ, ಈ ರೀತಿ ನಾನು ಯೋಚನೆ ಮಾಡ್ತಾ ಇದ್ದೆ. ಒಂದಿನ ಒಂದು ಹುಡುಗಿ ಬಾರಿ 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 ವೆರಿ ಸ್ಮಾರ್ಟ್ ಗರ್ಲ್, ತುಂಬ ದೊಡ್ಡವಳೆ, maybe she is in her twenty eight twenty nine years old she is. ಅವ್ರೊಂದು ಸತಿ ಪಾಸ್ ಆಗ್ತಾ ಇದ್ದಾರೆ. ಫಸ್ಟ್ ಟೈಮ್ ನಾನು ನೋಡಿದ್ದೆ ಎರಡು ಮೂರು ಸತಿ. ಸಡನ್ನಾಗಿ ನನ್ನನ್ನು ಸ್ಮೈಲ್ ಮಾಡಿ ನನ್ನ ಹತ್ರ ಬಂದರು. ಬಂದುಬಿಟ್ಟು, ನೀವು ಅವ್ ನೀವು ಪ್ರೆಗ್ನೆಂಟ್ ಅಲ್ಲ ಅಂತ ಹೇಳಿದ್ರು. ನಾನು ಹಾಂ ಹೌದು, ನಾನು ಒಳಗೆ ಬಂದು ಮಾತಾಡಲ್ಲ ನಿಮ್ಮ ಹತ್ರ? ನಾನು ಹೇಳಿದೆ ಹಾಂ ಬನ್ನಿ. ಸೊ ಅವ್ರು ಹೇಳಿದರು, ನಾನು ಅಮೇರಿಕಾದಿಂದ ಬಂದಿದ್ದೀನಿ, ಮದುವೆ ಆಗ್ಲಿಕ್ಕೆ ಬಂದಿದ್ದೀನಿ, ನನ್ನ ಇಲ್ಲಿ ನಾನು ಹೋಟೆಲಲ್ಲಿ ಹುಡುಗರಿಗೆ ನೋಡ್ತೀನಿ, ಯಾರಾದರೂ ಇಷ್ಟ ಆದರೆ ಮದುವೆ ಆಗ್ತೀನಿ ಅಂತ ಬಂದಿದ್ದೆ ನಾನು. ಸುಮಾರು ವರ್ಷದಿಂದ ನಾನು ಅಮೇರಿಕಾದಲ್ಲಿದ್ದೀನಿ ಅಂತ ನಾನು ಚೆನ್ನಾಗಿ ಕೇಳಿಸ್ಕೊಳ್ತಾ ಇದ್ದೆ. ಸಡನ್ನಾಗಿ ಅವ್ರು ಹೇಳಿದರು, ಆದರೆ ನನಗೆ ಇಷ್ಟ ಆಗಿದ್ದು ಹುಡುಗ ನನಗೆ ಸಿಗಲಿಲ್ಲ, ಸೊ ನಾನು ವಾಪಸ್ ಹೋಗ್ತೀನಿ, ಯಾಕಂದರೆ ನನಗೆ ನಾನು ತುಂಬ ವರ್ಷದಿಂದ ಅಮೇರಿಕಾದಲ್ಲಿರೋದ್ರಿಂದ ನನಗೆ ಇಲ್ಲಿ ಸೆಟ್ಲ್ ಆಗೋದು ತುಂಬ ಕಷ್ಟ. ನಮ್ಮ ತಂದೆ ತಾಯಿ ಒಬ್ಬ ಇವರೇ ಇರೋದ್ರಿಂದ ನಾನು ಅಂದ್ಕೊಂಡೆ ಇಲ್ಲಿ ಸೆಟ್ಲ್ ಆಗ್ತೀನಿ ಅಂತ, ಬಟ್ ನನಗೆ ಆಗ್ತಾಯಿಲ್ಲ. ಅದಕ್ಕೆ ನನ್ನ ಹತ್ರ ಏನೋ ಇದೆ ನಿಮಗೆ ಕೊಡಲಿಕ್ಕೆ, ಕೊಡಲಾ ಅಂತ. ನಾನು ಒಂದು ನಿಮಿಷ ಸುಮ್ಮನಾದೆ. ಆಮೇಲೆ ನಾನು ಅಂದ್ಕೊಂಡೆ, ಯಾರಾದರೂ ಏನಾದರೂ ಕೊಡ್ತೀನಿ ಅಂದಾಗ ಬೇಡ ಅನ್ನಬಾರ್ದು ಅಂದ್ಬಿಟ್ಟು ಆಯಿತು ಅಂದೆ. ಅವಳಿಗೆ ತುಂಬ ಇಷ್ಟ ಆಯಿತು, thanks ಹೇಳಿ ನನಗೆ ಅವಳು thanks ಹೇಳಿಬಿಟ್ಟು ಓಡೋದ್ಲು. ಓಡೋಗ್ಬಿಟ್ಟು ಸ್ವಲ್ಪ ಹೊತ್ತಿನ ಮೇಲೆ ಎರಡು ಹೊಸ ಸೂಟ್ ಕೇಸ್ ಎಳ್ಕೊಂಬಂದ್ಲು ನನ್ನ ಮನೆಗೆ. ನನಗೆ ಆಗ್ರ ತನಕನೂ ಗೊತ್ತಾಗಿಲ್ಲ. ಮನೆ ಒಳಗೆ ಸೂಟ್ ಕೇಸ್ ತಂದು ಆ ಸೂಟ್ ಕೇಸ್ಗಳನ್ನ ಓಪನ್ ಮಾಡಿದ್ಲು. ನನಗೆ ನಂಬಲಿಕ್ಕೆ ಆಗಲಿಲ್ಲ. ಓಪನ್ ಮಾಡಿದ್ದೆ, ನನ್ನ ಕಣ್ಣಲ್ಲಿ ನನಗೆ ಸಂತೋಷ ಆಯಿತು, ನನಗೆ ಕಣ್ಣಲ್ಲಿ ನೀರು ಬರಲಿಕ್ಕೆ ಶುರು ಆಯಿತು. ಅವಳು ಒಂದೊಂದೇ ತೆಗಿಯೋಕ್ಕೆ ಶುರು ಮಾಡಿದ್ಲು. ಮಕ್ಕಳದ್ದು ಒಂದನೇ ಮೊದಲ ತಿಂಗಳು ಮಗು ಮಗುವಿಂದ ಒಂದು ವರ್ಷಕ್ಕಾಗುವಷ್ಟು ಮಗು ಬಟ್ಟೆ, ಅದು ರ್ಯಾಬಿಟ್ ಡ್ರೆಸ್ ಅಂತೆ, ಇನ್ನೇನೇನೋ ಡ್ರೆಸ್ಗಳು, ಅದಕ್ಕೆ ಅಷ್ಟು ಪುಟ್ಟದ್ರಿಂದ ಹಿಡಿದು ಸಾಕ್ಸ್, ಕ್ಯಾಪ್ಸ್, ಫ್ರಾಕ್ಸ್ ಎಲ್ಲ ಥರದ ಬಟ್ಟೆ ಹೊಸ ಹೊಸದು ಕವರಿಂದ ತೆಗೆದು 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 ಅವಳು ನೆಲದ ಮೇಲಿಟ್ಟು ನನಗೆ ತೋರಿಸಿದ್ಲು. ಆಮೇಲೆ ಅದಾದಮೇಲೆ ಹಾಲಿನ ಬಾಟ್ಲ್ಗಳು, ಫಸ್ಟು ಸಣ್ಣದ ಬಾಟ್ಲ್, ಆಮೇಲೆ ಸ್ವಲ್ಪ ದೊಡ್ಡ ಬಾಟ್ಲ್, ಆಮೇಲೆ ಸ್ವಲ್ಪ ದೊಡ್ಡ ಬಾಟ್ಲ್. ನಾನು ಅದರಲ್ಲೂ ನನ್ನ ಕನಸನ್ನು ಇದಕ್ಕೆ ಲೋಕಕ್ಕೆ ಹೋಗ್ಬಿಟ್ಟೆ ನಾನು. ವಾವ್, ಯಾವ ರೀತಿ ಬಂದಿದ್ದೀಯಾ ದೇವರೇ, ನೀವು ಈ ಹುಡುಗಿಯಾಗಿ ಬಂದಿದ್ದೀಯ, ನೀ ಎಲ್ಲ ತೊಗೊಂಬಂದಿದ್ದೀಯಾ. ನನಗೆ ಅಷ್ಟು ಖುಷಿಯಾಗ್ಬಿಟ್ಟು ನಾನು ಕಣ್ಣೆಲ್ಲ ಬಿಟ್ಬಿಟ್ಟು ಅವಳಿಗೆ ನೋಡ್ತಾ ಇದ್ದೀನಿ, ಬಟ್ಟೆ ನೋಡ್ತೀನಿ, ಸೂಟ್ಕೇಸ್ ನೋಡ್ತೀನಿ, ಇನ್ನೊಂದು ಸೂಟ್ಕೇಸ್ ಯಾವಾಗ ಓಪನ್ ಮಾಡ್ತಾಳೆ ಅಂತ ನಾನು ನೋಡ್ತಾ ಇದ್ದೀನಿ. ಆವಾಗ ಅವಳಿಗೆ ನಿಂಗೆ ಇಷ್ಟ ಆಯಿತಾ? ನಂಗೆ ತುಂಬ ಇಷ್ಟ ಆಯಿತು ನಾನು ಹೇಳಿದೆ. ಇನ್ನೊಂದು ಸೂಟ್ಕೇಸ್ ಓಪನ್ ಮಾಡಲಾ? ಸೊ I said, ನಾನು ಮೇಲೆ ಕೂತವಳು ಎದ್ದು ಕೆಳಗಡೆ ಕೂತ್ಕೊಂಡೆ. ಸೊ ಅವಳು ಹೇಳಿದ್ದು, ಇಲ್ಲ ಇಲ್ಲ ನೀನು ಕೆಳಗಡೆ ಕೂತ್ಕೊಂಬೇಡ, ಮೇಲೆ ಕೂತ್ಕೊ ಅಂತ ಮೇಲೆ ಕೂರಿಸಿ ನನಗೆ. ಮತ್ತು ಇನ್ನೊಂದು ಸೂಟ್ಕೇಸ್ ಓಪನ್ ಮಾಡಿದ್ದು. ಅದರಲ್ಲಿ ಸಣ್ಣ ಪಿಲ್ಲೋ, ಬೆಡ್ಶೀಟ್ಸ್ ಮಗುವಿಗೆ ಬೇಕಾಗಿದ್ದು, ಸಣ್ಣ ಹಾಸಿಗೆ, ಎಲ್ಲನೂ ಸಣ್ಣ ಸಣ್ಣ ಸಣ್ಣದು ಪುಟ್ಟ ಪುಟ್ಟದ್ದು, ಅಷ್ಟು ಸುಂದರವಾದ ಎಲ್ಲ ಹೊಸಾದು. ಎಷ್ಟು ನಾನು ಏನೂ ಹೇಳಲಿಕ್ಕೆ ಆಗಿಲ್ಲ, ನಾನು ಸುಮ್ಮನೆ ಅಳ್ತಾ ಇದ್ದೆ. ಅವಾಗ ಕೇಳಿ, ಯಾಕೆ ಅಳ್ತೀಯ ನೀನು? ನಾನು ಹೇಳಿದೆ, ನೋಡು, ನನಗೆ ಸ್ವಲ್ಪ ದಿನದಿಂದ ಇಲ್ಲಿ ನಿಂತ್ಕೊಂಡು ದಿನಾ ಇದನ್ನು ಕಣ್ಣು ನೋಡ್ತಾ ಇದ್ದೆ ನಾನು, ಯಾರೋ ಬರ್ತಾರೆ, ನನಗಿದೆಲ್ಲ ತೊಗೊಂಬರ್ತಾರೆ ಎಲ್ಲ ನಾನು ದೇವ್ರಿಗೆ thanks ಹೇಳ್ತಾ ಇದ್ದೆ ಇದೆಲ್ಲ ಸಂದರ್ಭಗಳಿಗೆ. ಹೇಗೆ ನಿನ್ನ ನಿನ್ನಲ್ಲಿ ದೇವರು ಆ ಆಸೆನ ಹುಟ್ಟಿಸಿದ್ರು, ನನಗೆ ಸಿಗಬೇಕು, ನೀನು ನನ್ನ ತಕ್ ನನಗಾಗಿ ತೊಗೊಂಬಂದಂಗೆ ನೀನೆಲ್ಲ ತೊಗೊಂಬಂದೆ, ನನ್ಗೆ ನನಗೆ ಯಾವ ರೀತಿ ನಿನಗೆ thanks ಹೇಳಬೇಕು ನನಗೆ ಗೊತ್ತಾಗ್ತಾಯಿಲ್ಲ. ಬಟ್ ಅವಳು ಏನು ಹೇಳಿದ್ಲು ಅಂದರೆ, ನೋಡು, ನೀನು ಇದನ್ನು ಕ್ರಿಯೇಟ್ ಮಾಡಿದೆ. ಅವಾಗ ನನಗೆ ಗೊತ್ತಿರಲಿಲ್ಲ ಇದು ಏನು ಮ್ಯಾ ಕ್ರಿಯೇಟ್ ಮಾಡೋದು. ನನಗೆ ಬರೀ ಕನಸು ಕಾಣೋದು ಮಾತ್ರ. ಕನಸು ಕಾಣಿ ನನಗೆ ಹೇಗೆ ಸಿಗುತ್ತೆ ಅದಕ್ಕೆ ನಾನು thanks ಹೇಳೋದು ದೇವರಿಗೆ. ಆ ನೀನು ನನಗೆ ಇದು ಕಳಿಸ್ದೆ, ಅದು ಕಳಿಸ್ದೆ, ನಾನು ಒಬ್ಬಳೇ ಮಾತಾಡೋದು. ಇವಾಗಲೂ ನನ್ನದು ಅದೇ ಅಭ್ಯಾಸ. ಸೊ ಅವಳೆಲ್ಲ ಕೊಟ್ಮೇಲೆ ಅವಳಿದ್ಲು, ನೋಡು, ನಿನಗೆ ಬೇಕಾಗಿದ್ದನ್ನ ನೀನು ದೇವ್ರ ಹತ್ರ ಕೇಳಿದೆ, ಎಲ್ಲೋ ನಾನು ಕೇಳಿಲ್ಲ ಅಂತ ಕಾಣಿಸುತ್ತೆ ನನಗೆ ಬೇಕಾಗಿದ್ದನ್ನ, ಅಥವಾ ನನಗೆ ಬೇರೆ ಲೈಫ್ ಇಟ್ಟಿದ್ದಾರೆ. ಸೊ ಇದೆಲ್ಲ ನಿನಗೆ ನನಗೆ ನನ್ನ ತಲೆಯಲ್ಲಿ ಹಾಕಿ ತರಿಸಿದ್ದಾರೆ, ಇದೆಲ್ಲ ನೀನು ಎಂಜಾಯ್ ಮಾಡು, ನಿನ್ನೆ ಎಲ್ಲಿಂದ ಬಂತು, ಹೇಗೆ ಬಂತು ಏನೂ ವರಿ ಮಾಡಬೇಡ, ನೀನು ಅನ್ಕೊಂಡು ನಾನು ನಿನ್ನ ಅಕ್ಕ ಅಂತ ಹೇಳಿಬಿಟ್ಟು, ನಿನ್ನ ಅಕ್ಕ ನಿಂಗೆ ಊರಿಂದ ತಂದಿದ್ದಾರೆ, ಫಾರಿನಿಂದ ತಗೊಂಬಂದಿದ್ದಾರೆ ಅಂತ ನೀನು ಎಂಜಾಯ್ ಮಾಡು ಅಂತ. ನನಗೆ ತುಂಬ ಖುಷಿಯಾಯಿತು ಅದನ್ನು ನೋಡಿ. ಆಮೇಲೆ ಆ ರೀತಿ ಹೇಳಿದ ಮೇಲೆ ಅವಳು ನಾನು ಹೋಗಿ ಬರ್ತೀನಿ. ಅದೇ ರಾತ್ರಿ ಅವಳಿಗೆ ವಾಪಸ್ ಯು ಎಸ್ಗೆ ಹೋಗಲಿಕ್ಕಿತ್ತು. ಆಮೇಲೆ ಅವಳು ಹೇಳಿದ್ಲು, ನೆಕ್ಸ್ಟ್ ನಾನು ಬಂದಾಗ ನೀನು ಇಲ್ಲಿ ಇರ್ತೀಯೋ ಇಲ್ವೋ ಅಥವಾ ನಾವು ಎಲ್ಲಿರ್ತೀವೋ ಗೊತ್ತಿಲ್ಲ, ನನ್ನ ತಂದೆ ತಾಯಿ ಇದ್ದಾರೆ, ನಿನ್ನ ಮಗು ಆದಾಗ ಅವ್ರಿಗೆ ಒಂದು ಸತಿ ಹೇಳಿಬಿಡು ಅಂತ ಮೊನ್ನೆ ನಂಬರ್ ಹೇಳಿ ಅವಳು ಹೊರಟೋದ್ಲು. ಫಸ್ಟ್ ಅವಳು ಬಂದಿದ್ದು ಆ ದಿನ ಆ ಗಳಿಗೆ, ಅದ್ರ ಮೇಲೆ ನಾನು ಅವಳಿಗೆ ನೋಡಿಲ್ಲ. ಬಟ್ ಹೇಗೆ ದೇವರು ನನಗೆ ಸಹಾಯ ಮಾಡಿದರು ಅಂದರೆ, ನಾನು ಯೋಚನೆ ಮಾಡ್ತಾಯಿದ್ದು ಯಾರು ಬರ್ತಾರೆ, ಎಲ್ಲಿಂದನೋ ತೊಗೊಂಬರ್ತಾರೆ. ನಾವು ಹೇಗೆ ಯೋಚನೆ ಮಾಡ್ತೀವಿ, ನಮ್ಮವರೇ ಯಾರೋ ಬರ್ತಾರೆ, ನಮ್ಮವರೇ ಏನೋ ತರ್ತಾರೆ, ನಮ್ಮವರೇ ನಮ್ಮನ್ನು ನೋಡ್ಕೊಳ್ತಾರೆ ಅಂತ. ಆದರೆ ಅದು ಆಗಬೇಕು ಅಂತ ಸಾಧ್ಯ ಇಲ್ಲ. ಯಾವಾಗ ನಾವು ಯಾವಾಗಲೂ ಪಾಸಿಟಿವ್ ಸಕಾರ ಸಕಾರಾತ್ಮಕ ದೃಷ್ಟಿಯಲ್ಲಿ ನೋಡ್ತೀವೋ ಆಗ ಎಲ್ಲ ಒಳ್ಳೆ ಒಳ್ಳೆಯದೇ ಆಗೋಕ್ಕೆ ಶುರು ಆಗುತ್ತೆ. ಅದಕ್ಕೋಸ್ಕರ ನನ್ನ ಒಂದು ಅಭಿಪ್ರಾಯ ಏನಂದರೆ, ಈ ಪಾಪು ಆದ ಮಗು ಆಗಬೇಕಾದ್ರೂ ತುಂಬ ನನಗೆಲ್ಲ ನಾನು I am ready, ಎಲ್ಲ ಸಿಕ್ತು ನನಗೆ. ಆಮೇಲೆ ಎಂಟನೇ ತಿಂಗಳಾದಮೇಲೆ ಸ್ವಲ್ಪ ನೋವು ಬಂದ್ರೂ ನಾನು ಇವ್ರಿಗೆ ಫೋನ್ ಮಾಡ್ತಾಯಿದ್ದೆ, ಹೋಗಬೇಕು ಹಾಸ್ಪಿಟ್ಲಿಗೆ ಅಂತ, ಯಾಕಂದರೆ ನನಗೆ ಗೊತ್ತಿಲ್ಲ ಯಾವ ಥರ ನೋವು ಬರುತ್ತೆ ಅಂತ ಹೇಳಿಬಿಟ್ಟು. ಸೊ ಈ ಇದೊಂದು ಸ್ಟೋರಿ ಎಷ್ಟು ನನಗೆ ಇನ್ಸ್ಪೈರ್ ಮಾಡಿದೆ, ನನ್ನ ಜೀವನದ ನಿಜವಾದ ಕತೆ ಇದು.
ಈ ನಡೆದ ಸುದ್ದಿ ಇದು. ನನ್ನ ಮೊದಲ ಮಗಳಿಗೆ ಎಲ್ಲ ರೀತಿಯಲ್ಲೂ ಇಡೀ ಪ್ರಪಂಚನೇ ನನ್ನ ಮಗುಗೆ ಹೆಲ್ಪ್ ಮಾಡ್ತು. ಯಾಕಂದರೆ ನನಗೆ ಆ ಹುಡುಗಿ ಯಾರು ಅಂತ ಗೊತ್ತಿರಲಿಲ್ಲ. ನನ್ನ ಯಜಮಾನ್ರ ಆಫೀಸಿಂದ ಒಂದು ಹದಿನೈದು ದಿವಸ ಮಗು ಆಗ್ಲಿಕ್ಕಿರಬೇಕಾದ್ರೆ ಅವರೊಂದು ದೊಡ್ಡ ಸುಟ್ಕೇಸ್ ತೊಗೊಂಬಂದರು, ಒಂದು ಹೆಂಗಸು. ಅವ್ರು ಹೇಳಿದರು, ನೋಡಮ್ಮ, ನನ್ನ ಮಗಳು ನೆನಪಿಗೆ ನಾನೆಲ್ಲ ಹಾಗೇ ಇಟ್ಟಿದ್ದೀನಿ, ಯಾಕಂದ್ರೆ ನನಗೊಬ್ಬಳೇ ಮಗಳು. ಆದರೆ ಇವತ್ತು ನಾನು ಇದನ್ನು ನಿನಗೆ ಕೊಡ್ತಾಯಿದ್ದೀನಿ, ಯಾಕಂದರೆ ನನ್ನ ಮನಸ್ಸಲ್ಲಿ ತುಂಬ ಕಾಡ್ತಾ ಇದೆ, ಇದನ್ನು ಗೀತಂಗೆ ಕೊಡು ಅಂತ ಹೇಳ್ಬಿಟ್ಟು. ನಾನು ಆ ರೀತಿ ಒಂದು ತುಂಬ ಸ್ಟಿಂಜಿ, ಯಾಕಂದರೆ ನನ್ನ ಮಗಳು ವಸ್ತು ನಾನು ಯಾರಿಗೂ ಕೊಡೋದಿಲ್ಲ. ಬಟ್ ಇದು ನಿನಗೆ ಮತ್ತು ನಿನ್ನ ಮಗಳಿಗೆ. ಮತ್ತು ಎಲ್ಲ ಅದೇ ಥರದ್ದು ಎಲ್ಲ ಬಟ್ಟೆಗಳು, ಎಲ್ಲ ಸೋಪು ಬೇಕಾಗಿದ್ದು. ನಾನು ಸುಮಾರು ಒಂದು ಎರಡು ವರ್ಷ ನಮ್ಮ ಸ್ನೇಹಂಗೆ ಏನೂ ಬೈ ಮಾಡಿಲ್ಲ. ನಾನು ಏನೂ ಬಟ್ಟೆ ಆಗಲಿ, ಸೋಪ್ ಆಗಲಿ, ಮಿಲ್ಕ್ ಬಾಟಲ್ ಆಗಲಿ, ನಥಿಂಗ್, ಏನೂ ನಾನು ಬೈ ಮಾಡಿಲ್ಲ ಅವಳಿಗೆ. ಇದೆಲ್ಲ ದೇವರು ಆ ರೂಪದಲ್ಲಿ ಬಂದು ನನಗೆ ಕೊಟ್ಟಿರೋ ಗಿಫ್ಟ್, ಆ ಉಡುಗೊರೆ. ಯಾಕಂದರೆ ನನಗೆ ಒಂದು ಈಗ ಎಲ್ಲ ಹೇಳ್ತಾರೆ ಮ್ಯಾನಿಫೆಸ್ಟೇಷನ್ ಅಂತ, ಆ ಟೈಮಲ್ಲಿ ನನಗೆ ಗೊತ್ತಿರಲಿಲ್ಲ what is manifestation. ಇದು ನಾವು ಸೃಷ್ಟಿಸುವುದು, ಏನು ನಮ್ಗೆ ಬೇಕೋ ಅದನ್ನು ಮನಸ್ಸಲ್ಲಿ ಸೃಷ್ಟಿ ಮಾಡಿ ಸೃಷ್ಟಿ ಮಾಡೋದು. ಇದು ಹೀಗೆ ಬೇಕು ನನಗೆ, ಕೆಲಸ ಬೇಕು, ನನ್ನ ಮಗು ಚೆನ್ನಾಗಿರಬೇಕು, ನನ್ನ ಮಗು ಈ ಥರ. ನಾನು ಈ ಕಥೆನೇ ಹೇಳ್ತೀನಿ, ಯಾಕಂದರೆ ನನಗೆ ಆ ಟೈಮಲ್ಲಿ ನನ್ನ ಮಗುವಿಂದು ಹೆಲ್ತ್, ನನ್ನ ಮಗುನ ನೋಡ್ಕೊಳ್ಳೋ ಇದು ಅದೇ ಇಂಪಾರ್ಟೆಂಟ್ ಆಗಿತ್ತು. ಹಾಸ್ಪಿಟ್ಲಿಗೆ ಹೋಗೋದು ಹೇಗೆ, ಯಾರು ಏನು ಮಾಡಿ ನೋಡ್ಕೊಳ್ತಾರೆ. ಬಟ್ ಪ್ರತಿ ಒಂದರಲ್ಲೂ ಹಾಸ್ಪಿಟಲಲ್ಲಿ ಸಿಕ್ಕಿದ್ದ ಡಾಕ್ಟರ್ ಕೂಡ ನನ್ನ ತಾಯಿ ಥರ ನನ್ನನ್ನು ನೋಡಿಕೊಂಡ್ರು. ನನ್ನ ಫ್ರೆಂಡ್ ಜೆಸಿ ಕೂಡ ನನ್ನ ನನಗೆ ಮತ್ತು ನನ್ನ ಮಗುಗೆ ತುಂಬ ಪ್ರೀತಿಯಿಂದ ನೋಡಿಕೊಂಡು ಅವಳು ಹಾಸ್ಪಿಟ್ಲಲ್ಲಿ ಹೋಲಿ ಫ್ಯಾಮಿಲಿಯಲ್ಲಿ ಕೆಲಸ ಮಾಡ್ತಾಯಿದ್ಲು. ನನ್ನ ನೇಬರ್ಸ್ ನನ್ನ ಮಗುಗೆ ಸ್ನಾನ ಮಾಡಿಸ್ಬೇಕಾದ್ರೆ ಅವಳು ತುಂಬ ಸಣ್ಣವಳಿದ್ಲು ಇಷ್ಟೇ, ಅವ್ರಿಗೆ ತುಂಬ ಭಯ ಆಗೋದು, ಎಲ್ಲಿ ನಾನು ಕೆಳಗಡೆ ಹಾಕ್ತೀನೋ ಅಂತ. ಮುಂದ್ಗಡೆ ಮನೆಯವ್ರು ಬಂದುಬಿಟ್ಟು ಅವಳಿಗೆ ಎಣ್ಣೆ ಹಚ್ಚಿ ಸ್ನಾನ ಮಾಡ್ಸೋಕ್ಕೆ ಹೆಲ್ಪ್ ಮಾಡೋರು. ಆಮೇಲೆ ನಾನು ಸ್ನಾನ ಮಾಡಬೇಕಾದ್ರೆ ಅವಳಿಗೆ ನನ್ನ ಹಸ್ಬೆಂಡ್ ಸಣ್ಣ ಕಪ್ಪಲ್ಲಿ ನೀರು ಹಾಕ್ತಾಯಿದ್ರು, ಯಾಕಂದರೆ ಕಾಲಿಂದ ಎಲ್ಲಿ ಜಾರು ಬಿದ್ದುಬಿಡುತ್ತೋ ಅಂತ ಅಷ್ಟು ಸಣ್ಣ ಡಾಲ್ ಇದ್ದಂಗೆ ಇದ್ಲು ಅವಳು. ಆ ರೀತಿ ನನಗೆ ಆ ಸಂದರ್ಭದಲ್ಲಿ ನಾನು ಎಷ್ಟು ಗ್ರೇಟ್ಫುಲ್, ಅಷ್ಟು ಥ್ಯಾಂಕ್ಫುಲ್ ಮತ್ತು ಧನ್ಯವಾದ ಹೇಳ್ತಾ ಇದ್ದೀನಿ ದೇವರಿಗೆ ಅಂತ ಹೇಳಿದರೆ, ಎಲ್ಲರೂ ಯಾರ್ಯಾರು ಏನೇನು ಹೆಲ್ಪ್ ಮಾಡಿದ್ದಾರೆ ನನ್ನ ಸ್ನೇಹ ಟೈಮಲ್ಲಿ ಅವ್ರಿಗೆಲ್ರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ದೇವರವರಿಗೆ ಸಮಾಧಾನ, ಶಾಂತಿ, ಸಂತೋಷ ಎಲ್ಲ ಕೊಟ್ಬಿಟ್ಟು ಚೆನ್ನಾಗಿ ಅವರ ಪರಿವಾರಕ್ಕೆ ಇಡಲಿ. ಯಾಕಂದರೆ ಅವರೆಲ್ಲ ಈಗ ತುಂಬ ದೊಡ್ಡ ದೊಡ್ಡವರು, ಕೆಲವರು ತುಂಬಾ ಏಜ್ ಆಗಿರೋರು. ಸೊ ಇದು ನನಗೆ ಈಗ ಏನು ಜ್ಞಾಪಕ ಬರುತ್ತೆ ಅಂದರೆ ಮ್ಯಾನಿಫೆಸ್ಟೇಷನ್. ಮ್ಯಾನಿಫೆಸ್ಟೇ ಇದನ್ನು ನಾವು ಹೇಗೆ ಸೃಷ್ಟಿ, ಆದರೆ ಒಂದು ಏನಂದರೆ ಸೃಷ್ಟಿ ಮಾಡಿದ ಮೇಲೆ ನಾವು ಏನು ಇಷ್ಟಪಡ್ತೀವಿ ಅದ್ರ ಬಗ್ಗೆ ಭಯ ಪಡಬಾರ್ದು, ಡೌಟ್ ಪಡಬಾರ್ದು. ಖಂಡಿತ ನಾವು ಅದ್ರ ಮೇಲೆ ಸಂದೇಹ ಇರ್ಕೂಡ್ದು, ಭಯ ಇರ್ಕೂಡ್ದು. ಯಾಕಂದರೆ ಅದಿದ್ದರೆ ನಾವು ಮರನ ಚೆನ್ನಾಗಿ ಬೆಳೆಸಿ ಮರದ ಕೊಂಬೆ ಮೇಲೆ ಕೂತ್ಕೊಂಡು ಅದೇ ಕೊಂಬೆ ಕಟ್ ಮಾಡ್ದಂಗೆ ಕೆಳಗೆ ಬೀಳ್ತೀವಿ ನಾವು. ಅದಕ್ಕೋಸ್ಕರ ಏನು ನಾವು ಅದನ್ನು ಸೃಷ್ಟಿ ಮಾಡ್ತೀವೋ ಮಾಡಿದ ಮೇಲೆ ಅದನ್ನು ಅವ್ರಿಗೆ ಒಪ್ಪಿಸ್ಬೇಕು. ಅವ್ರು ನಮಗೆ ಯಾವ ರೀತಿ ಕೊಡ್ತಾರೆ, ನಾವು ಈ ದಾರಿಯನ್ನು ಕೇಳಿದರೆ ಅವ್ರು ನಮಗೆ ಈ ದಾರಿಯಲ್ಲಿ ಕರ್ಕೊಂಡು ಹೋಗ್ಬೋದು. ಆದರೆ ಈ ದಾರಿ ಕರ್ಕೊಂಡೋಗಿದ್ದ ದಾರಿ ಬೆಸ್ಟ್ ನಮಗೆ. ನಾವು ಯಾವಾಗಲೂ ಏನು ಮಾಡ್ತೀವಿ ಮನುಷ್ಯರಾಗಿ, ಈ ದಾರಿನೇ ನಾನು ಕೇಳಿದ್ದೆ, ಅದಕ್ಕೆ ಈ ದಾರಿ ಕೊಟ್ಟಿದ್ದಾರೆ ಅಂತ ಹೇಳಿಬಿಟ್ಟು. ಬಟ್ ಈ ದಾರಿಯಲ್ಲಿ ಹರಡಿರುವ ಹೂಗಳು ಆ್ಯಂಡ್ ಕೊಟ್ಟಿರುವ ಸುಂದರವಾದ ನೆಲ, I mean ರಸ್ತೆ, ನೆರಳು, ಅದನ್ನು ನಾವು ನೋಡದೆ ಈ ದಾರಿ ಬೇಕಾಗಿತ್ತು ಅಂತ ಹಿಡ್ಕೊಂಡು ಕೂತ್ಕೊಂಡ್ರೆ ಆವಾಗ ನಮಗೆ ಸಿಗೋದು ಏನೂ ಸಿಗೋದಿಲ್ಲ. ಸೊ ಈ ಇದರಲ್ಲಿ ಸೃಷ್ಟಿ ಏನು ನಮಗೆ ಮ್ಯಾನಿಫೆಸ್ಟ್ ಮಾಡಲಿಕ್ಕೆ ಬೇಕು ಅದನ್ನು ನಾವು ಒಂದು ಸತಿ ಯೋಚನೆ ಮಾಡಿದ ಮೇಲೆ ಮಾಡಿ ಧನ್ಯವಾದ ಹೇಳಿ ಮರ್ತು ಹೋಗಿರ್ಬೇಕು, ಮರ್ತು ಹೋಗಬೇಕು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಇದೊಂದು ಕತೆ ನಾನು ಅವರಿಂದ ಕಲಿತೆ, ಇಟ್ಕೊಬಾರ್ದು. ಇವಾಗ ನಾನು ಇಟ್ಕೊಂಡು ಏನು ಮಾಡಲಿ? ನನಗೆ ಎರಡನೇ ಮಗಳು ಹುಟ್ಟಿದ್ಲು ಸೌಮ್ಯ. ಬಟ್ ಆದ್ರೂ ನಾನು ಏನು ಮಾಡಿದೆ, ಯಾವುದು ಎಷ್ಟು ಬೇಕೋ ಅಷ್ಟೇ ನಾನು ಇಟ್ಕೊಂಡು, ಸ್ನೇಹಂಗೆ ಒಂದು ವರ್ಷ ಎರಡು ವರ್ಷ ಆಗೋಷ್ಟು ಬಟ್ಟೆ ಏನಿತ್ತು ಅದನ್ನ ಇಟ್ಕೊಂಡು ನಾನು ಬೇರೆಯವ್ರಿಗೆ ಕೊಡ್ಲಿಕ್ಕೆ ಶುರು ಮಾಡಿದೆ. ಸೊ ರಿಸೀವಿಂಗ್ is giving. ನಾವೇನು ತೊಗೊಳ್ತೀವೋ ಅದನ್ನು ಕೊಡಬೇಕು. ಆವಾಗಲೇ ನಮಗೂ ನಾವು ಉದ್ಧಾರ ಆಗ್ತೀವಿ, ನಾವು ಬೇರೆಯವ್ರಿಗೂ ಕೂಡ ಉದ್ಧಾರ ಮಾಡ್ತೀವಿ. ಇದು ಬಹು ತುಂಬ ಮನದಟ್ಟವಾಗಿದೆ. ಈ ಥರದ್ದು ತುಂಬ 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 ಕಥೆಗಳು ನನ್ನ ಜೀವನದಲ್ಲಿ ನಡೆದಿದೆ. ಆದರೆ ನಾನು ಇದನ್ನು ಯಾಕೆ ಹೇಳ್ತೀನಿ ಅಂದರೆ, ಬಹಳ ಮಕ್ಕಳು ಸಣ್ಣವರು ಎಂಟು ಹದಿನೆಂಟು ವರ್ಷದಿಂದ ಹಿಡಿದು ಯಾರು ಮದುವೆ ಆಗಿ ನಿಮ್ಗನ್ಸುತ್ತೆ ನನ್ನ ತಂದೆ ತಾಯಿ ನನ್ನ ಜೊತೆ ಇಲ್ಲ, ನಾನು ಬೇರೆ ಊರಲ್ಲಿದ್ದೀನಿ, ನನ್ನ ಹತ್ರ ಅಷ್ಟು ದುಡ್ಡಿಲ್ಲ, ಏನು ಮಾಡಲಿ, ನನಗೆ ಯಾರೂ ನೋಡ್ಕೊಳ್ಳೋರಿಲ್ಲ. ಅದ್ರ ಬದಲಿಗೆ ಧೈರ್ಯವಾಗಿರಿ ಮತ್ತು ನಿಮ್ಗೇನು ಬೇಕು ಅದನ್ನು ಮನಸ್ಸಲ್ಲಿ ಕ್ರಿಯೇಟ್ ಮಾಡಿ. ನನಗೆ ದೇವರೇ, ನನಗೇನು ಬೇಕು ನನಗೆ ಗೊತ್ತಿಲ್ಲ, ನನ್ನ ಮದುವೆ ಆಗಿದೆ, ನನ್ನ ಯಜಮಾನ್ರಿಗೆ ಒಳ್ಳೆ ಕೆಲಸ ಇದೆಯಾ, ನಾವು ಚೆನ್ನಾಗಿ ಸಂತೋಷವಾಗಿರಬೇಕು, ನನಗೆ ಹುಟ್ಟುವ ಮಗು ಚೆನ್ನಾಗಿ ಬೆಳಿಬೇಕು, ಹೆಲ್ದಿಯಾಗಿರಬೇಕು, ಅವಳ ಅವಳ ಸುಂದರತೆ ಬರೀ ಅವಳ ದೇಹದಲ್ಲೆಲ್ಲ, ಮನಸ್ಸು ಹೃದಯ ಕೂಡ ಅವಳಲ್ಲಿ ಪ್ರೀತಿ ಮತ್ತು ಶಾಂತಿ ಮತ್ತು ಸಂತೋಷ ತುಂಬಿಸಿ ಈ ಜಗತ್ತಿಗೆ ತರಬೇಕು. ಆಮೇಲೆ ಪ್ರತಿಯೊಬ್ಬರೂ ನನ್ನ ಕಣ್ಣಿನ ದೃಷ್ಟಿಯಿಂದ ಒಳ್ಳೆಯದನ್ನೇ ನೋಡ್ಲಿಕ್ಕೆ ನನಗೆ ಮನಸ್ಸು ಕೊಡಿ. ಆವಾಗ ನಾನು ನನ್ನ ನಾನು ಅವಾಗಲೇ ನೋಡ್ಲಿಕ್ಕೆ ಸಾಧ್ಯ ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಅಂತ ಹೇಳ್ಬಿಟ್ಟು. ಸೊ ಇದನ್ನು ನಾನೆಲ್ರಿಗೂ ಕೈ ಮುಗಿದು ಕೇಳ್ಕೊಳ್ತೀನಿ. ನಿಮ್ಗೆ ಇಷ್ಟ ಆದರೆ, ನಿಮಗೆ ಮನಸ್ಸಲ್ಲಿ ಏನಾದರೂ ಆ ಥರದ ಆಸೆ ಇದ್ದರೆ ಖಂಡಿತ ಸಂಪೂರ್ಣ ಮಾಡ್ಬೋದು ಆಸೆಗಳನ್ನ. ಅದನ್ನು ಮರಿಬೇಡಿ. ಅದ್ರ ಬದಲಿಗೆ ನೀವು ಯಾವ ರೀತಿ ಬೇಕು ಅಂತ ಅದನ್ನು ಸೃಷ್ಟಿ ಮಾಡಿ, ಅದನ್ನು ನೀವು ದೇವರಿಗೆ ಅರ್ಪಿಸಿ. ನಿಮ್ಮ ಮನೆಯ ದೇವರಿಗೆ, ಗುಡಿಗೆ ಹೋಗಿ ಅಲ್ಲಿ ನಿಮ್ಮ ಮನಸ್ಸಲ್ಲಿರೋದನ್ನ ಧಾರಾಕಾರವಾಗಿ ಅವ್ರಿಗೆ ಧಾರಾಳವಾಗಿ ಕೊಟ್ಬಿಡಿ. ಇದು ನಾನು ನಂದು, ನಾನು ನಿಮಗೆ ಕೊಡ್ತಾಯಿದ್ದೀನಿ, ನಿಮ್ಗೆ ಹೇಗೆ ಬೇಕೋ ಆ ರೀತಿ ನೀವು ಸೃಷ್ಟಿ ಮಾಡಿ. ಆ್ಯಂಡ್ ಬಿಲೀವ್ ಇನ್ it. ಖಂಡಿತ ನಂಬಿ ಇದರಲ್ಲಿ. ಯಾಕಂದರೆ ಈ ನಿಮ್ಮ ನಂಬಿಕೆ ನಿಮ್ಮನ್ನು ದೃಢಪಡಿಸೋದು, ನಿಮ್ಮ ನಂಬಿಕೆನೇ ನಿಮಗೆ ಒಳ್ಳೇದು ಕೊಡೋದು, ನಿಮ್ಮ ನಂಬಿಕೆನೇ ನಿಮಗೆ ಪ್ರತಿಯೊಂದನ್ನು ನಿಮ್ಮ ಜೀವನದಲ್ಲಿ ಕೊಡೋದು. ಹೀಗಿರಬೇಕಾದ್ರೆ ನನ್ನ ಆಸೆ ನಿ ಏನೇನು ನಾನು ಪೂರೈಸ್ಕೊಂಡೋ ನಿಮ್ಮಲ್ಲಿ ನಾನು ಕೊಟ್ಟು ನಿಮಗೆ ನಾನು ಒಳ್ಳೆಯದನ್ನು ಶುಭ ಹಾರೈಸ್ತೇನೆ. ಇದು ಬರೀ ಮಗುವಿನ ವಿಷಯವಲ್ಲ, ತಾಯಿಯ ವಿಷಯವಲ್ಲ, ಇದು ಪ್ರಪಂಚದಲ್ಲಿ ಪ್ರತಿಯೊಬ್ಬರಿಗೂ ಅಳವಡಿಸುವ ವಿಷಯ. ನಿಮ್ಮೆಲ್ರಿಗೂ ಏನೇ ಆಸೆ ಆಕಾಂಕ್ಷೆ, ಹೆಲ್ತ್, ವೆಲ್ತ್, ಪೀಸ್, ಹ್ಯಾಪಿನೆಸ್ ಏನು ಬೇಕೋ ಅದನ್ನು ಅವ್ರಿಗೆ ಅರ್ಪಿಸಿ, ಅವ್ರಿಗೆ ಕೊಟ್ಬಿಡಿ. ಅವರು ಅಂದರೆ ಯಾರಿಗಾದ್ರೂ ನಾವು ಪೂಜಿಸ್ತೀವಲ್ವ ದೇವರಿಗೆ, ಆ ದೇವರಿಗೆ ನೀವು ಅರ್ಪಿಸ್ಬಿಟ್ಟು ಅದರಲ್ಲಿ ನಂಬಿ, ನನಗೆ ಇದು ಖಂಡಿತ ಸಿಗುತ್ತೆ. ಯಾವ ರೀತಿ ಸಿಗುತ್ತೆ ಅವರಿಷ್ಟ. ಹಾಗಂತ ಹೇಳಿ ಈ ನನ್ನ ಕತೆನ ಪೂರೈಸ್ತೀನಿ. ಮತ್ತೆ ಮುಂದೆ ಸಿಗೋಣ. ನಮಸ್ತೆ.